ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತೊಂದು ರೋಮನ್ ನಂಬರ್ಸ್ ಇದರ ಬೇಸಿಕ್ ಕಾನ್ಸೆಪ್ಟ್ ಮತ್ತು ಅಪ್ಲಿಕೇಶನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ರೋಮ್ ಅಂದ ತಕ್ಷಣ ನಮಗೆ ಫಸ್ಟ್ ಏನು ನೆನಪಾಗುತ್ತೆ? ರೋಮ್ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೇ ರೋಮನ್ ನಂಬರ್ಸ್. ರೋಮನ್ ನಂಬರ್ಸ್ ಜೊತೆಗೆ ಇನ್ನೇನು ನೆನಪಾಗುತ್ತೆ ನಮಗೆ? Roman warriors, Roman philosophers, Roman political thinkers ಇವೆಲ್ಲ ನೆನಪಾಗುತ್ತೆ ನಮಗೆ. ನೋಡಿ, ರೋಮನ್ ಫಸ್ಟ್ ಎಂಪರರ್ ಯಾರು ಗೊತ್ತಾ? ಅದು ಕಟ್ಕೊಂಡು ನಮಗೇನಾಗಬೇಕು ಅಂತೀರಾ? ಇಲ್ಲ, ಹೇಳ್ತೀನಿ ಕೇಳಿ. ರೋಮನ್ ಫಸ್ಟ್ ಎಂಪರರು ಸೆಜಾ ಆಗಸ್ಟಾಸ್ ಅಂತ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದು ಕ್ಯಾಲೆಂಡ್ರ್ ಇದೆಯಲ್ಲ, ಗ್ರೆಗೋರಿಯನ್ ಕ್ಯಾಲೆಂಡ್ರ್ ಅಂತ ಹೇಳ್ತಾರೆ, ಅದರೆಲ್ಲ ಬರುತ್ತಲ್ಲ ತಿಂಗಳು, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತೆಲ್ಲ ಬರುತ್ತಲ್ಲ, ಅದರಲ್ಲಿ ಆಗಸ್ಟ್ ತಿಂಗಳು ಬರುತ್ತೆ. ಈ ತಿಂಗಳು ಆಗಸ್ಟ್ ತಿಂಗಳು ಸ್ವತಂತ್ರ ದಿನಾಚರಣೆ ಆಚರಿಸ್ತೀವಿ ನೋಡಿ. ಈ ತಿಂಗಳು ಈ ತಿಂಗಳು ಹೆಸರು ಆಗಸ್ಟ್ ಎಲ್ಲಿಂದ ಬಂತು ಅಂದರೆ ಅದು Roman first emperor Caesar Augustus ಅಂತ ಇದೆಯಲ್ಲ, ಅದರಿಂದ ಬಂದಿದೆ ಇದು. ನೋಡಿ, ವೆಸ್ಟರ್ನ್ ಫಿಲಾಸಫರ್ಗೆ ರೋಮು ಒಂದು ರೀತಿ ಆಟದ ಮೈದಾನ ಇದ್ದಂತೆ. ರೋಮ್ದು ಗ್ರೇಟೆಸ್ಟ್ ಫಿಲಾಸಫರ್ ಅಂದರೆ ಮಾರ್ಕಸ್ ಅರ್ಲಿಕ್ಸ್ ಅಂತ. ಮಾರ್ಕಸ್ ಅರ್ಲಿಕ್ಸ್ದು ಒಂದು ಗ್ರೇಟೆಸ್ಟ್ ಕೋಟ್ ಇದೆ. ಅದೇನು ಅಂದರೆ, the impediment to action advances action, what stands in the way becomes the way ಅಂತ. ಇದರ ಅರ್ಥ, ಅಡ್ಡಗಾಲು ಹಾಕುವುದರಿಂದಲೇ ಕಾರ್ಯ ಸಾಧನೆಯ ಪ್ರಗತಿ ತೀವ್ರಗೊಳ್ಳುತ್ತದೆ, ದಾರಿಯಲ್ಲಿ ಅಡ್ಡವಾಗಿ ನಿಂತದ್ದೇ ದಾರಿಯಾಗುತ್ತದೆ ಅಂತ. ಮ್ಯಾಥಮೆಟಿಕಲಿ ರೋಮನ್ ನಂಬರ್ಸ್ ಅಂದರೆ number system that represent the fixed integer value ಅಂತ ಹೇಳ್ಬೋದು. ಕನ್ನಡದಲ್ಲಿ ರೋಮನ್ ಸಂಖ್ಯೆಗಳು ಅಂದರೆ ಪೂರ್ಣ ಸಂಖ್ಯೆಗಳನ್ನು ಪ್ರತಿನಿಧಿಸುವ ಒಂದು ಸಂಖ್ಯಾಕ್ರಮವನ್ನು ರೋಮನ್ ನಂಬರ್ಸ್ ಅಂತ ಹೇಳ್ಬೋದು. ಹಳೆ ಕಾಲದ ರೋಮ್ ನಗರದಲ್ಲಿ ಯಾವ್ದಾರ ವಸ್ತುಗಳನ್ನ ಕೌಂಟ್ ಮಾಡಬೇಕಾದ್ರೆ ಫಸ್ಟ್ ಅವ್ರು ಏನು ಮಾಡ್ತಾಯಿದ್ರು, ಫಿಂಗರ್ಸ್ ಯೂಸ್ ಮಾಡ್ತಾಯಿದ್ರು. ಈ ರೀತಿ one two three four five six seven eight nine ten ಅಂದ್ಬಿಟ್ಟು ಫಿಂಗರ್ ಯೂಸ್ ಮಾಡಿ ಕೌಂಟ್ ಮಾಡ್ತಾಯಿದ್ರು. ಅದೇ ರೀತಿಯವರು ಪ್ರತಿಯೊಂದು ವಸ್ತುನು ಒಂದರಿಂದ ಟೆನ್ವರೆಗೂ ಕೌಂಟ್ ಮಾಡೋದು, ಬಿಟ್ಬಿಡೋದು, ಒಂದರಿಂದ ಟೆನ್ವರೆಗೂ ಎಣ್ಸೋದು, ಬಿಟ್ಬಿಡೋದು, ಅದೇ ರೀತಿ ಮಾಡ್ತಾಯಿದ್ರು. ಹತ್ರ ಮೇಲೆ ಎಣ್ಸೋಕ್ಕೆ ಅವ್ರ ಕೈಲಿ ಸಾಧ್ಯನೇ ಆಗ್ತಾ ಇರಲಿಲ್ಲ. ಆಗೇನು ಮಾಡಿದ್ರು ಅಂದರೆ, ಲ್ಯಾಟಿನ್ ಆಲ್ಫಾಬೆಟ್ಸಲ್ಲಿ ಲ್ಯಾಟಿನ್ ಆಲ್ಫಾಬೆಟ್ಸಲ್ಲಿ ಒಂದು ಸೆವೆನ್ ಲೆಟ್ರು ತೊಗೊಂಡ್ರು, ಆಯಿತಾ? ಲ್ಯಾಟಿನ್ ಆಲ್ಫಾಬೆಟ್ಸಲ್ಲಿ ಒಂದು ಸೆವೆನ್ ಲೆಟ್ರು ತೊಗೊಂಡ್ರು. ಅದು ಯಾವುದು ಅಂದರೆ I, V, X, L, C, D ಮತ್ತು ಎಮ್. ಈ ಸೆವೆನ್ ಲೆಟ್ರು ತಗೊಂಡು ನಂಬರ್ ಸಿಸ್ಟಮ್ನ ರೀಅರೇಂಜ್ ಮಾಡಿದ್ರು, ಆಯಿತಾ? ಆ ನಂಬರ್ ಸಿಸ್ಟಮ್ನ ನಾವು ರೋಮನ್ ನಂಬರ್ ಸಿಸ್ಟಮ್ ಅಂತ ಹೇಳ್ತೀವಿ. ಒಂದು ಸಲ ಸೆವೆನ್ ಲ್ಯಾಟಿನ್ ಲೆಟರ್ ಯೂಸ್ ಮಾಡಿ ನಂಬರ್ ಸಿಸ್ಟಮ್ನ ರೀಅರೇಂಜ್ ಮಾಡಾದ್ಮೇಲೆ ರೋಮನ್ಸು ಸಾವಿರಾರು ನಂಬರ್ಸ್ನ ಕೌಂಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅದಕ್ಕೋಸ್ಕರ ಈ ಸೆವೆನ್ ಲ್ಯಾಟಿನ್ ಲೆಟರ್ಸ್ನ ರೋಮನ್ ಸಿಂಬಲ್ ಅಂತ ಕರೀತಾರೆ. ಆ ಸೆವೆನ್ ರೋಮನ್ ಸಿಂಬಲ್ಸ್ನ ನಾವು ಈ ರೀತಿ ಬರ್ಕೋಬೋದು, ಆಯಿತಾ? ಐ ಅಂದರೆ ಒನ್, ವಿ ಅಂದರೆ ಫೈವ್, ಎಕ್ಸ್ ಅಂದರೆ ಟೆನ್, ಎಲ್ ಅಂದರೆ ಫಿಫ್ಟಿ, ಸಿ ಅಂದರೆ ಹಂಡ್ರೆಡ್, ಡಿ ಅಂದರೆ ಫೈವ್ ಹಂಡ್ರೆಡ್, ಎಮ್ ಅಂದರೆ ತೌಸಂಡ್. ಈ ರೀತಿ ಈ ಸೆವೆನ್ ರೋಮನ್ ಸಿಂಬಲ್ ಯೂಸ್ ಮಾಡಿ ನಾವು ಸಾವಿರಾರು ನಂಬರ್ನ ಕೌಂಟ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಿದೆ ಅಂದರೆ rules for writing Roman numerals. ಕನ್ನಡದಲ್ಲಿ ರೋಮನ್ ಅಂಕೆಗಳನ್ನು ಬರೆಯುವ ವಿಧಾನ. ಇದರಲ್ಲಿ ಎರಡು ವಿಧಾನ ಇದೆ, ಒಂದು ಅಡಿಷನ್ ಮಾಡೋದು, ಇನ್ನೊಂದು ಸಬ್ಟ್ರಾಕ್ಷನ್ ಮಾಡೋದು. ಆಯಿತಾ? ಫಸ್ಟು ಅಡಿಷನ್ ಮಾಡೋದು ಹೇಳ್ಕೊಡ್ತೀನಿ, ರೂಲ್ ನಂಬರ್ ಒನ್ ಹೇಳ್ಕೊಡ್ತೀನಿ ಅಡಿಷನ್. ಫಸ್ಟ್ ನೋಡಿ, ಫಸ್ಟು ಒಂದು ಡಿಜಿಟ್ ತೊಗೋತೀನಿ, ಹೈಯರ್ ವ್ಯಾಲ್ಯೂ. ಹೈಯರ್ ವ್ಯಾಲ್ಯೂ ಅಂದರೆ ಕನ್ನಡದಲ್ಲಿ ದೊಡ್ಡ ಅಂಕೆ ತಗೋತೀನಿ. ಆಯಿತಾ? ಹೈಯರ್ ವ್ಯಾಲ್ಯೂ ಮುಂದೆ ಒಂದು ಚಿಕ್ಕ ಅಂಕೆ ಬರೆದ್ರೆ, ಒಂದು ಚಿಕ್ಕ ಅಂಕೆ ಅಥವಾ ಲೋಯರ್ ವ್ಯಾಲ್ಯೂ ಏನಾರ ಬರೆದ್ರೆ ನಾವು ಅದನ್ನು ಆ್ಯಡ್ ಮಾಡಬೇಕು. ಅಂದರೆ ನೋಡಿ, ಇದು ಹೈಯರ್ ವ್ಯಾಲ್ಯೂ, ಅದ್ರ ಮುಂದೆ ಲೋಯರ್ ವ್ಯಾಲ್ಯೂ. ದೊಡ್ಡ ಅಂಕಿ ಮುಂದೆ ಚಿಕ್ಕ ಅಂಕಿ ಏನಾರ ಬರೆದ್ರೆ ಅದನ್ನು ಆ್ಯಡ್ ಮಾಡಬೇಕಾಗುತ್ತೆ. ಆಯಿತಾ? ಹಾಗೇನಾಗುತ್ತೆ ಇದು ಇದೇನಾಗುತ್ತೆ ಫೈವ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ, ಇದು ಒನ್ ಆಗುತ್ತೆ. ಇದು ಫೈವ್ ಪ್ಲಸ್ ಒನ್ ಇದೇನಾಗುತ್ತೆ ಸಿಕ್ಸ್ ಆಗುತ್ತೆ. ಈ ರೀತಿ ಬರುತ್ತೆ. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಹೈಯರ್ ವ್ಯಾಲ್ಯೂ ಇರುತ್ತೆ, ಹೈಯರ್ ವ್ಯಾಲ್ಯೂ ಮುಂದೆ ಲೋಯರ್ ವ್ಯಾಲ್ಯೂನ ಬರೆದ್ರೆ, ಆಯಿತಾ? ಹೈಯರ್ ವ್ಯಾಲ್ಯೂ ಮುಂದೆ ಲೋಯರ್ ವ್ಯಾಲ್ಯೂ ಬರೆದ್ರೆ ಮುಂದೆ ಅಥವಾ ರೈಟ್ ಹ್ಯಾಂಡ್ ಸೈಡ್ ಅಥವಾ ಬಲಕ್ಕೆ ಚಿಕ್ಕ ಸಂಖ್ಯೆ ಬರೆದ್ರೆ ಅದನ್ನು ಆ್ಯಡ್ ಮಾಡಬೇಕು. ಆಯಿತಾ? ದೊಡ್ಡ ಸಂಖ್ಯೆ ಮುಂದೆ ಚಿಕ್ಕ ಸಂಖ್ಯೆನ ಬರೆದ್ರೆ, ದೊಡ್ಡ ಸಂಖ್ಯೆ ಬಲಕ್ಕೆ ಚಿಕ್ಕ ಸಂಖ್ಯೆ ಬರೆದ್ರೆ, ಅಥವಾ ದೊಡ್ಡ ಸಂಖ್ಯೆ ರೈಟ್ ಹ್ಯಾಂಡ್ ಸೈಡ್ ಚಿಕ್ಕ ಸಂಖ್ಯೆನ ಬರೆದ್ರೆ ಅದನ್ನು ಆ್ಯಡ್ ಮಾಡಬೇಕು, ಅದನ್ನು ಕೂಡಬೇಕು. ಆಯಿತಾ? ಫೈವು ಪ್ಲಸ್ ಒನ್ ಏನಾಗುತ್ತೆ ಸಿಕ್ಸ್ ಆಗುತ್ತೆ. ಅದೇ ರೀತಿ ಸೆಕೆಂಡ್ ರೂಲ್ ನೋಡಿ, ಸಬ್ಟ್ರಾಕ್ಷನ್ ರೂಲ್ ನೋಡಿ. ಇದರಲ್ಲೂ ಅಷ್ಟೇ ಯಾವುದೋ ಒಂದು ದೊಡ್ಡ ಅಂಕೆ ತಗೋತಾ ಇದ್ದೀನಿ, ಯಾವುದೋ ಒಂದು ದೊಡ್ಡ ಅಂಕೆ ತಗೋತಾ ಇದ್ದೀನಿ. ಆಯಿತಾ? ದೊಡ್ಡ ಅಂಕೆ ಈಗ ಅದ್ರ ಹಿಂದೆ ಬರಿತಾ ಇದ್ದೀನಿ, ಅದ್ರ ಹಿಂದೆ ಚಿಕ್ಕ ಸಂಖ್ಯೆ ಬರಿತಾ ಇದ್ದೀನಿ, ಚಿಕ್ಕ ಅಂಕಿ ಬರಿತಾ ಇದ್ದೀನಿ. ಆಯಿತಾ? ದೊಡ್ಡ ಅಂಕೆ ಹಿಂದೆ ಚಿಕ್ಕ ಅಂಕೆ ಬರಿತಾ ಇದ್ದೀನಿ, ಅಥವಾ ದೊಡ್ಡ ಅಂಕೆ ಲೆಫ್ಟ್ ಹ್ಯಾಂಡ್ ಸೈಡು ಚಿಕ್ಕ ಅಂಕೆ ಬರಿತಾ ಇದ್ದೀನಿ, ಅಥವಾ ದೊಡ್ಡ ಅಂಕೆ ಎಡಕ್ಕೆ ಚಿಕ್ಕ ಅಂಕೆ ಬರಿತಾ ಇದ್ದೀನಿ. ಈ ಥರ ಬರೆದ್ರೆ ಏನು ಮಾಡಬೇಕು ಅಂದರೆ ಸಬ್ಟ್ರಾಕ್ಟ್ ಮಾಡಬೇಕು. ಆಯಿತಾ? ಈ ಥರ ಬರೆದ್ರೆ ಸಬ್ಟ್ರಾಕ್ಟ್ ಮಾಡಬೇಕು. ಆಯಿತಾ? ಸಬ್ಟ್ರಾಕ್ಟ್ ಮಾಡಬೇಕು, ಕಳಿಬೇಕು. ಅಂದರೆ ನೋಡಿ, ಇದು ಫೈವ್ ಇದೆ, ಫೈವಲ್ಲಿ ಇದನ್ನು ಕಳೀರಿ, ಇದು ಒನ್ ಇದೆ, ಫೈವಲ್ಲಿ ಒನ್ ಕಳೆದ್ರೆ ಏನಾಗುತ್ತೆ ಫೋರ್ ಬರುತ್ತೆ. ಆಯಿತಾ? ಈ ರೀತಿ ಇದ್ದರೆ ನಾವು ಫೋರ್ ಅಂತ ಬರ್ಕೋಬೋದು. ಇನ್ನೊಂದು ಸಲ ಸಮ್ಮರೈಸ್ ಮಾಡ್ತೀನಿ. ಯಾವುದೋ ಒಂದು ದೊಡ್ಡ ಅಂಕೆ ಇರುತ್ತೆ, ದೊಡ್ಡ ಅಂಕೆ ಮುಂದೆ ಚಿಕ್ಕ ಅಂಕೆ ಬರೆದ್ರೆ, ಆಯಿತಾ? ದೊಡ್ಡ ಅಂಕೆ ಮುಂದೆ ಚಿಕ್ಕ ಅಂಕೆ ಬರೆದ್ರೆ ಇದೇನು ಮಾಡಬೇಕು, five plus one is equal to six ಅಂತ ಬರ್ಕೋಬೇಕು. ನೋಡಿ, ಯಾವುದೋ ಒಂದು ದೊಡ್ಡ ಅಂಕೆ ಇರುತ್ತೆ, ಅದ್ರ ಹಿಂದೆ ಅದ್ರ ಹಿಂದೆ ಚಿಕ್ಕ ಸಂಖ್ಯೆ ಇದ್ದರೆ ಏನು ಬರ್ಕೋಬೇಕು, ಇದು ಫೈವ್ ಇದೆ, ಇದನ್ನು ಮೈನಸ್ ಮಾಡಬೇಕು, five minus one equal to four ಅಂತ ಬರ್ಕೋಬೇಕು. ಈ ರೀತಿ ನಾವು ನೆನ್ಪಿಟ್ಕೊಳ್ಳೋಣ. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಟೆನ್, ಇದು ಟೆನ್ ಅಲ್ವಾ, ದೊಡ್ಡ ಅಂಕೆ, ಇದ್ರ ಮುಂದೆ ಚಿಕ್ಕ ಅಂಕೆ ಬರೀತಾ ಇದ್ದೀನಿ, ಚಿಕ್ಕ ಅಂಕೆ ಬರೀತಾ ಇದ್ದೀನಿ. ಚಿಕ್ಕ ಅಂಕೆ ಬರೆದ್ರೆ ಏನು ಮಾಡಬೇಕು, ಟೆನ್ ಪ್ಲಸ್ ಒನ್ ಇಲೆವೆನ್ ಆಗುತ್ತೆ. ದೊಡ್ಡ ಅಂಕೆ ಮುಂದೆ ಚಿಕ್ಕ ಅಂಕೆ ಬರೆದ್ರೆ ಮುಂದೆ ಅಥವಾ ರೈಟ್ ಹ್ಯಾಂಡ್ ಸೈಡ್ ಚಿಕ್ಕ ಅಂಕೆ ಬರೆದ್ರೆ ಆ್ಯಡ್ ಮಾಡಬೇಕು, ಟೆನ್ ಪ್ಲಸ್ ಒನ್ ಲೆವೆನ್ ಆಗುತ್ತೆ. ಸಿಮಿಲರ್ಲಿ ದೊಡ್ಡ ಅಂಕೆ ಇದೆ, ದೊಡ್ಡ ಅಂಕೆ ಹಿಂದೆ ಚಿಕ್ಕ ಅಂಕೆ ಬರಿತಾ ಇದ್ದೀನಿ, ದೊಡ್ಡ ಅಂಕೆ ಹಿಂದೆ ಚಿಕ್ಕ ಅಂಕೆ ಬರಿತಾ ಇದ್ದೀನಿ. ಏನು ಮಾಡಬೇಕು? ಮೈನಸ್ ಮಾಡಬೇಕು. ದೊಡ್ಡ ಅಂಕೆ ಟೆನ್ನು, ಚಿಕ್ಕ ಅಂಕೆ ಒನ್, ಇದೇನಾಗುತ್ತೆ? ನೈನ್ ಆಗುತ್ತೆ. ಇದು ನೈನ್ ಆಗುತ್ತೆ, ಇದು ಇಲೆವೆನ್ ಆಗುತ್ತೆ. ಅದೇ ರೀತಿ ಮೂರನೇ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಎಲ್ ಅಂದ್ರೇನು? ಎಲ್ ಅಂದರೆ ಫಿಫ್ಟಿ, ದೊಡ್ಡ ಅಂಕಿ, ಇದ್ರ ಮುಂದೆ ಒಂದು ಚಿಕ್ಕ ಅಂಕೆ ಬರೀತಾ ಇದ್ದೀನಿ. ಎಲ್ ಅಂದರೆ ಫಿಫ್ಟಿ, ಎಕ್ಸ್ ಅಂದರೆ ಟೆನ್. ದೊಡ್ಡ ಅಂಕಿ ಮುಂದೆ ಚಿಕ್ಕ ಅಂಕೆ ಬರೀತಾ ಇದ್ದೀನಿ. ಏನು ಮಾಡಬೇಕು? ಎಲ್ ಅಂದರೆ ಫಿಫ್ಟಿ ಮುಂದೆ ಬರೀತಾ ಇದ್ದೀನಿ, ದೊಡ್ಡ ಅಂಕಿ ಮುಂದೆ ಚಿಕ್ಕ ಅಂಕೆ ಬರೀತಾ ಇರೋದ್ರಿಂದ ಪ್ಲಸ್ ಎಕ್ಸ್ ಅಂದರೆ ten. Fifty plus ten sixty ಆಗುತ್ತೆ. ಆಯಿತಾ? ಅದೇ ನೋಡಿ, ಅದೇ ಎಕ್ಸಾಂಪಲ್ ತೊಗೋತೀನಿ. ಎಲ್ ತೊಗೋತಾ ಇದ್ದೀನಿ, ದೊಡ್ಡ ಅಂಕಿ ಹಿಂದೆ ದೊಡ್ಡ ಅಂಕಿ ಹಿಂದೆ ಚಿಕ್ಕ ಅಂಕಿ ಬರಿತಾ ಇದ್ದೀನಿ. ದೊಡ್ಡ ಅಂಕಿ ಅಂದರೆ ಏನು? ಫಿಫ್ಟಿ. ಹಿಂದೆ ಬರಿತಾ ಇದ್ದೀನಿ, ಹಿಂದೆ ಬರಿತಾ ಇರೋದ್ರಿಂದ ಮೈನಸ್ ಮಾಡಿ. ಫಿಫ್ಟಿ ಮೈನಸ್ ಟೆನ್ ಅಂದರೆ ಏನಾಗುತ್ತೆ? ಫಾರ್ಟಿ ಆಗುತ್ತೆ. ಎಕ್ಸೆಲ್ ಅಂದರೆ ಫಾರ್ಟಿ ಆಗುತ್ತೆ. ನೀವೆಲ್ಲ ನೋಡಿರ್ತೀರೋ T V S X L, T V S X L, T V S X L ಹಾಗಂದರೆ T V S forty ಅಂತ ಅರ್ಥ. ರೋಮನ್ ನಂಬರ್ಸು ರಿಯಲ್ ಲೈಫ್ ಅಪ್ಲಿಕೇಶನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಾಮಾನ್ಯವಾಗಿ ರೋಮನ್ ನಂಬರ್ಸ್ನ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ನೀವೆಲ್ಲ ನೋಡಿರ್ತೀರ ವಾಲ್ ಕ್ಲಾಕ್ ಅಥವಾ ಗೋಡೆ ಗಡಿಯಾರ. ಆ ಗಡಿಯಾರ ನೋಡಿ, ಅದರಲ್ಲಿ ಒಂದರಿಂದ ಟ್ವೆಲ್ವ್ವರೆಗೂ ರೋಮನ್ ನಂಬರ್ಸ್ನ ಯೂಸ್ ಮಾಡಿರ್ತಾರೆ. ಆಯಿತಾ? ಅದೊಂದು ಫಸ್ಟ್ ಎಕ್ಸಾಂಪಲ್ ಆಯಿತು. ಸೆಕೆಂಡ್ ಎಕ್ಸಾಂಪಲ್ ಎಲ್ಲಿ ನೋಡಿರ್ತೀರ ನೀವು? ಕೆಲವೊಂದು ಪುಸ್ತಕ ನೋಡಿ, ಕೆಲವೊಂದು ಪುಸ್ತಕದಲ್ಲಿ ಚಾಪ್ಟರ್ನ ನಂಬರಿಂಗ್ ಮಾಡ್ಬೇಕಾದ್ರೆ ಕೆಲವೊಂದು ಪುಸ್ತಕದಲ್ಲಿ ಚಾಪ್ಟರ್ನ ನಂಬರಿಂಗ್ ಮಾಡ್ಬೇಕಾದ್ರೆ ರೋಮನ್ ನಂಬರ್ನ ಯೂಸ್ ಮಾಡಿರ್ತಾರೆ. ಆ ಪುಸ್ತಕ ನೋಡಿ, ಆ ಪುಸ್ತಕದಲ್ಲಿ ಚಾಪ್ಟರ್ನ ಚಾಪ್ಟರ್ ನಂಬರ್ಸ್ ಎಲ್ಲ ರೋಮನ್ ಸಿಂಬಲ್ ಯೂಸ್ ಮಾಡಿ ಬರೆದಿರ್ತಾರೆ. ಕೆಲವೊಂದು ಪುಸ್ತಕದಲ್ಲಿ ಲಾಸ್ಟಲ್ಲಿ ಇಂಡೆಕ್ಸಲ್ಲೆಲ್ಲ ರೋಮನ್ ನಂಬರ್ನ ಯೂಸ್ ಮಾಡಿರ್ತಾರೆ. ಮೂರನೇ ನೋಡಿ, ಕೆಲವೊಂದು ರಾಜಮನೆತನ ಕೆಲವೊಂದು ರಾಜ ಮನೆತನದ ಹೆಸರುಗಳಲ್ಲಿ ರೋಮನ್ ನಂಬರ್ನ ಯೂಸ್ ಮಾಡಿರ್ತಾರೆ. ನೀವೆಲ್ಲ ಇಮ್ಮಡಿ ಪುಲಕೇಶಿ ಹೆಸರು ಕೇಳ್ತಾರೆ. ಇಮ್ಮಡಿ ಪುಲಕೇಶಿ ಯಾರು? ಕರ್ನಾಟಕದ ಗ್ರೇಟೆಸ್ಟ್ ಕಿಂಗ್, ಕರ್ನಾಟಕ ಇತಿಹಾಸ ಕಂಡ ಅತ್ಯಂತ ದೊಡ್ಡ ರಾಜ. ಆಯಿತಾ? ಕ್ರಿಸ್ತ ಶಕ ಆರು ಅಥವಾ ಏಳನೇ ಶತಮಾನದಲ್ಲಿ ದಕ್ಷಿಣ ಭಾರತ ಆಳ್ತಾಯಿದ್ರು. ಬರೀ ಕರ್ನಾಟಕ ಅಲ್ಲ, ಪೂರ್ತಿ ದಕ್ಷಿಣ ಭಾರತನ ಆಳ್ವಿಕೆ ನಡೆಸ್ತಾ ಇದ್ರು. ಆಯಿತಾ? ಅದೇ ಸಮಯದಲ್ಲಿ ಕ್ರಿಸ್ತ ಶಕ ಆರು ಅಥವಾ ಏಳನೇ ಶತಮಾನ ಇರ್ಬೋದು, ಉತ್ತರ ಭಾರತನ ರಾಜ ಹರ್ಷವರ್ಧನ ಆಳ್ತಾಯಿದ್ರು, ದಕ್ಷಿಣ ಭಾರತನ ರಾಜ ಇಮ್ಮಡಿ ಪುಲಕೇಶಿ ಆಳ್ತಾಯಿದ್ರು. ಆಯಿತಾ? ಅವರಿಬ್ರಿಗೂ ನರ್ಮದಾ ನದಿ ದಡದ ಹತ್ರ ಒಂದು ಯುದ್ಧ ಆಯಿತು. ಆ ಯುದ್ಧದಲ್ಲಿ ರಾಜ ಹರ್ಷವರ್ಧನ ನಮ್ಮ ಇಮ್ಮಡಿ ಪುಲಕೇಶಿ ಸೋಲಿಸಿದ್ರು. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು ಕರ್ನಾಟಕ ಇತಿಹಾಸ ಕಂಡ ಅತಿ ದೊಡ್ಡ ರಾಜ ಇಮ್ಮಡಿ ಪುಲಕೇಶಿ ಅಂತ. ಅವ್ರ ಹೆಸರಲ್ಲಿ ಯಾವ ರೀತಿ ಬರೀತಾರೆ ನೋಡಿ, ಇಮ್ಮಡಿ. ಇಮ್ಮಡಿ ಅಂದರೆ ಎರಡನೇ ಪುಲಕೇಶಿ. ಸರಳವಾಗಿ ನಾವು ಎರಡನೇ ಪುಲಕೇಶಿ ಅಂತ ಹೇಳ್ತೀವಿ. ಆಯಿತಾ? ಪುಲಕೇಶಿ. ಆಯಿತಾ? ಈ ರೀತಿ ಬರ್ತೀವಿ. ರೋಮನ್ ನಂಬರ್ ಯೂಸ್ ಮಾಡಿ ನಾವು ಈ ರೀತಿ ಬರಿತೀವಿ. ಆಯಿತಾ? ರಾಜ ಮಯೂರವರ್ಮ ಒಂದು, ಮಯೂರವರ್ಮ ಎರಡು, ಅದಕ್ಕೆಲ್ಲ ನಾವು ಯೂಸ್ ಮಾಡ್ಬೇಕಾದ್ರೆ ರೋಮನ್ ನಂಬರ್ ಯೂಸ್ ಮಾಡ್ತೀವಿ.